ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಓಹ್, ಜೀವನದಲ್ಲಿ ನಾವು ಎಷ್ಟೇ ಪ್ರಯತ್ನಿಸಿದರೂ ಕೆಲವೊಂದು ಜನರನ್ನು ಅರ್ಥ ಮಾಡಿಕೊಳ್ಳಲು ಆಗುವುದೇ ಇಲ್ಲ ಅಲ್ವಾ? ಕೆಲವೊಮ್ಮೆ ಅವರನ್ನು ನೋಡಿದ ತಕ್ಷಣವೇ ಒಂದು ಅಸಹಜ ಸೆಳೆತ ಅಥವಾ ವಿಚಿತ್ರ ಭಿನ್ನಾಭಿಪ್ರಾಯ ನಮ್ಮ ಮನಸ್ಸಿನಲ್ಲಿ ಮೂಡುತ್ತದೆ. ನಮ್ಮ ಸ್ವಭಾವಕ್ಕೆ ಅವರು ವಿರುದ್ಧವಾಗಿರುತ್ತಾರೋ, ಅವರ ಮನಸ್ಸಿಗೆ ನಾವು ವಿರುದ್ಧವಾಗಿರುತ್ತೇವೋ ಗೊತ್ತಿಲ್ಲ. ಆದರೆ ಒಂದು ವಿಷಯ ಖಚಿತ, ಇವರು ನಿಮ್ಮ ನಿಜವಾದ ಶತ್ರುಗಳಲ್ಲ. ಬದಲಿಗೆ ನಿಮ್ಮನ್ನು ನೀವು ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವಂತಹ ವಿಭಿನ್ನ ಶಕ್ತಿಗಳು. ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ರೋಮಾಂಚಕ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಯಾವ ರಾಶಿಗೆ ಯಾರು ದೊಡ್ಡ ವೈರಿಗಳು ಅಥವಾ ಪ್ರತಿಸ್ಪರ್ಧಿಗಳು? ಯಾವ ರಾಶಿಗಳು ಒಂದು ಬಗೆಯಲ್ಲಿ ಇನ್ನೊಂದು ರಾಶಿಗೆ ಕಾಸ್ಮಿಕ್ ಕನ್ನಡಿಯಾಗಿ ನಿಲ್ಲುತ್ತವೆ ಎಂದು ತಿಳಿಯೋಣ. ಇದು ಬರೀ ಒಂದು ಸಾಮಾನ್ಯ ವಿಷಯವಲ್ಲ ಸ್ನೇಹಿತರೇ, ಇದರ ಹಿಂದೆ ಅದೆಷ್ಟೋ ಆಳವಾದ ವೈಯಕ್ತಿಕ ಬೆಳವಣಿಗೆಯ ಪಾಠ ಅಡಗಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡ್ಲೇಬೇಕು. ಮತ್ತು ಈಗಲೇ ನಮ್ಮ ಜ್ಯೋತಿಷ್ಯವಾಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ. ನಿಮ್ಮ ರಾಶಿ ಯಾವುದು? ನಿಮ್ಮ ದೊಡ್ಡ ಶತ್ರು ಯಾರು ಅಂತ ನಿಮ್ಗೆ ಅನ್ಸಿದೆ? ಕಮೆಂಟ್ ಬಾಕ್ಸ್ನಲ್ಲಿ ನಮ್ಗೆ ತಿಳಿಸಿ. ನಿಮ್ಮ ಕಮೆಂಟ್ಗಳನ್ನು ಓದಲು ನಾನು ಕಾತುರಳಾಗಿದ್ದೇನೆ. ಮೊದಲಿಗೆ ನಮ್ಮ ಮೇಷರಾಶಿಯವರು. ಈ ರಾಶಿಯವರೆಂದರೆ ಸಾಹಸಪ್ರಿಯರು, ಸ್ಫೂರ್ತಿದಾಯಕರು, ಬೆಂಕಿ ಮತ್ತು ಉತ್ಸಾಹದಿಂದ ತುಂಬಿದವರು. ಯಾವುದೇ ವಿಷಯದಲ್ಲೂ ತಕ್ಷಣ ನಿರ್ಧಾರ ತೆಗೆದುಕೊಡುತ್ತಾರೆ, ಮುಂದೆ ನುಗ್ಗುತ್ತಾರೆ ಅಲ್ವಾ? ಆದರೆ ಅವರಿಗೆ ಅತಿದೊಡ್ಡ ಪ್ರತಿಸ್ಪರ್ಧಿಗಳು ಯಾರು ಗೊತ್ತಾ? ಅವರು ವೃಷಭ ಮತ್ತು ಕನ್ಯಾ ರಾಶಿಯವರು. ಏಕೆ ಗೊತ್ತಾ? ವೃಷಭ ರಾಶಿಯವರು ಶಾಂತ ಸ್ವಭಾವದವರು, ಯಾವುದೇ ಕೆಲಸವನ್ನು ನಿಧಾನವಾಗಿ ಅಳೆದು ತೂಗಿ ಮಾಡುತ್ತಾರೆ. ಆದರೆ ಮೇಷರಾಶಿಯವರಿಗೆ ಒಂದು ಕಡೆ ಐದು ನಿಮಿಷವೂ ನಿಲ್ಲಲು ಆಗುವುದಿಲ್ಲ. ಹೋಗು ಅಂದ್ರೆ ಬಂದು ಬಿಡೋಣ ಅನ್ನುವಂತಹ ಸ್ವಭಾವ ಅವರದ್ದು. ಆದರೆ ವೃಷಭ ರಾಶಿಯವರು ಒಂದು ಸ್ಥಳದಲ್ಲಿ ಶಾಶ್ವತವಾಗಿ ಇರಬಲ್ಲರು. ಇವರಿಬ್ಬರು ಹಠಮಾರಿಗಳು, ಯಾರು ಬಿಟ್ಟುಕೊಡುವರಲ್ಲ. ಹಾಗಾಗಿ ಒಂದು ಹಗ್ಗದಲ್ಲಿ ಎಳೆಯುವಂತಹ ಪರಿಸ್ಥಿತಿ ಅವರ ಸಂಬಂಧದಲ್ಲಿ ಸದಾ ಇರುತ್ತದೆ. ಇದು ಬರಿಯ ಆರಂಭ ಅಷ್ಟೇ, ಮತ್ತಷ್ಟು ಆಳವಾದ ಕಾರಣಗಳಿವೆ. ಇನ್ನು ಕನ್ಯಾ ರಾಶಿಯವರು ಅತ್ಯಂತ ಸಂಘಟಿತರು, ಸಣ್ಣ ಸಣ್ಣ ವಿವರಗಳಿಗೂ ಗಮನ ನೀಡುತ್ತಾರೆ. ಒಂದು ಇಮೇಲ್ ಕಳಿಸೋ ಮೊದಲು ಹತ್ತು ಬಾರಿ ಪರಿಶೀಲಿಸುತ್ತಾರೆ. ಆದರೆ ನಮ್ಮ ಮೇಷರಾಶಿಯವರು ಎಲ್ಲವನ್ನೂ ದೇವರ ಮೇಲೆ ಹಾಕಿ ಮುಂದಿನ ಸಾಹಸಕ್ಕೆ ಸಿದ್ಧ. ಅಡ್ರಿನಲಿನ್ ಓಟಾಟದಲ್ಲಿ ಹಲವಾರು ತಪ್ಪುಗಳನ್ನು ಮಾಡುತ್ತಾರೆ. ಇವರಿಬ್ಬರಿದು ಸ್ವಭಾವದಲ್ಲಿ ಆಕಾಶ ಮತ್ತು ಪಾತಾಳದಷ್ಟು ವ್ಯತ್ಯಾಸ. ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸಿ, ಅವರು ಹೌದು ಇದು ನನ್ನ ಕಥೆ ಅಂತ ಹೇಳಿದ್ರೆ ಆಶ್ಚರ್ಯವಿಲ್ಲ.
ಮುಂದೆ ನಮ್ಮ ವೃಷಭ ರಾಶಿಯವರು. ಇವರಿಗೆ ಶಾಂತಿ, ಸ್ಥಿರತೆ ಮತ್ತು ಸೌಕರ್ಯ ಬೇಕು. ಜೀವನದಲ್ಲಿ ಸುರಕ್ಷತೆಯನ್ನು ಬಯಸುವರು. ಆದರೆ ಅವರಿಗೆ ದೊಡ್ಡ ಶತ್ರುವಲು ಯಾರು ಗೊತ್ತಾ? ಅವರು ಮಿಥುನ ಮತ್ತು ಧನುಸ್ಸು ರಾಶಿಯವರು. ಏಕೆ ಗೊತ್ತಾ? ಮಿಥುನ ಮತ್ತು ಧನುಸ್ಸು ರಾಶಿಯವರು ಕ್ಷಣಕ್ಷಣಕ್ಕೂ ಯೋಜನೆಗಳನ್ನು ಬದಲಾಯಿಸುತ್ತಾರೆ, ಅನಿರೀಕ್ಷಿತರು ಮತ್ತು ಎಲ್ಲವನ್ನೂ ತಮಾಷೆಯಾಗಿ ತೆಗೆದುಕೊಳ್ಳುತ್ತಾರೆ. ವೃಷಭ ರಾಶಿಯವರು ಯೋಜಿತ ಜೀವನವನ್ನು ಬಯಸಿದರೆ ಇವರಿಬ್ಬರು ಯಾವ ಯೋಜನೆಗಳೂ ಬೇಡ, ಎಲ್ಲವೂ ಸಹಜವಾಗಿರಲಿ ಎನ್ನುವವರು. ವೃಷಭ ರಾಶಿಯವರು ನಿಷ್ಠಾವಂತರು, ಬದ್ಧತೆ ಇರುವವರು. ಆದರೆ ಮಿಥುನ ಮತ್ತು ಧನುಸ್ಸು ರಾಶಿಯವರಿಗೆ ಬದ್ಧತೆಯೊಂದು ದೊಡ್ಡ ಸವಾಲು. ಇಂದು ಒಂದು ಒಪ್ಪಿಗೆ ನೀಡಿದರೆ ನಾಳೆ ಅದನ್ನು ಮರೆತು ಬಿಡಬಹುದು. ಈ ವ್ಯತ್ಯಾಸಗಳು ಎಷ್ಟೊಂದು ಸಮಸ್ಯೆಗಳನ್ನು ಸೃಷ್ಟಿಸುತ್ತವೆ ಅಂತ ಊಹಿಸಬಲ್ಲಿರಾ? ವೃಷಭ ರಾಶಿಯವರಿಗೆ ಭಾವನಾತ್ಮಕ ಸ್ಥಿರತೆ ಬೇಕು. ಆದರೆ ಮಿಥುನ ಮತ್ತು ಧನುಸ್ಸು ರಾಶಿಯವರು ಅದನ್ನು ಒದಗಿಸುವುದಿಲ್ಲ. ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸಿ. ಅವರು ನನ್ನ ಜೀವನ ಹೀಗೆ ಇದೆ ಅಂತ ಹೇಳಿದ್ರೆ ಆಶ್ಚರ್ಯಪಡಬೇಡಿ. ನಿಮ್ಮ ರಾಶಿಗೆ ಯಾವ ರಾಶಿ ವೈರಿ ಎನಿಸುತ್ತದೆ? ಕಮೆಂಟ್ ಮಾಡಿ. ಈಗ ನಮ್ಮ ಮಿಥುನ ರಾಶಿಯವರು. ಇವರು ತುಂಬಾ ಚುರುಕು, ಕ್ರೀಡಾ ಮನೋಭಾವದವರು, ಹೊರಮುಖಿ, ಜೀವನವನ್ನು ಪೂರ್ಣವಾಗಿ ಆನಂದಿಸಲು ಬಯಸುವವರು. ಹೊಸ ಹೊಸ ಅನುಭವಗಳನ್ನು ಅನ್ವೇಷಿಸುವುದು ಅವರಿಗೆ ತುಂಬಾ ಇಷ್ಟ. ಆದರೆ ಅವರ ಆ ಸ್ವಾಭಾವಿಕ ತಮಾಷೆಯ ಮನೋಭಾವಕ್ಕೆ ಅಡ್ಡನಿಯಾಗುವ ಶತ್ರುಗಳು ಯಾರು ಗೊತ್ತಾ? ಅವರು ಕರ್ಕಾಟಕ ಮತ್ತು ಮೀನರಾಶಿಯವರು. ಏಕೆ ಗೊತ್ತಾ? ಕರ್ಕಾಟಕ ಮತ್ತು ಮೀನರಾಶಿಯವರು ಅತಿಯಾದ ಸಂವೇದನಾಶೀಲರು, ಭಾವನಾತ್ಮಕರು. ಅವರು ಮಿಥುನ ರಾಶಿಯವರ ಸ್ವಾತಂತ್ರ್ಯವನ್ನು ಮಿತಿಗೊಳಿಸುತ್ತಾರೆ ಎಂದು ಮಿಥುನ ರಾಶಿಯವರಿಗೆ ಅನಿಸುತ್ತದೆ. ಮಿಥುನ ರಾಶಿಯವರು ಸ್ವತಂತ್ರರು, ಭಾವನಾತ್ಮಕ ಬಂಧಗಳನ್ನು ಇಷ್ಟಪಡುವುದಿಲ್ಲ. ಆದರೆ ಕರ್ಕಾಟಕ ಮತ್ತು ಮೀನರಾಶಿಯವರು ಭಾವನಾತ್ಮಕ ಸುರಕ್ಷತೆಯನ್ನು ಬಯಸುತ್ತಾರೆ. ಇದು ಮಿಥುನ ರಾಶಿಯವರನ್ನು ಬಂಧಿಯಂತೆ ಭಾವಿಸುವಂತೆ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಭಾವನಾತ್ಮಕ ಸಂಬಂಧಗಳು ನಿಮಗೆ ಯಾವಾಗಲೂ ಬಂಧ ಎಂದು ಅನಿಸುತ್ತವೆ? ಒಂದು ಕ್ಷಣ ಯೋಚಿಸಿ. ಕರ್ಕಾಟಕ ಮತ್ತು ಮೀನರಾಶಿಯವರು ಮಿಥುನ ರಾಶಿಯವರನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳಲು ಕೆಲವೊಮ್ಮೆ ಸೂಕ್ಷ್ಮ ಕುತಂತ್ರಗಳನ್ನು ಬಳಸುತ್ತಾರೆ. ಇದು ಎಂದಿಗೂ ಒಳ್ಳೆಯದಕ್ಕೆ ತಿರುಗುವುದಿಲ್ಲ. ಇದೇ ಕಾರಣಕ್ಕೆ ಮಿಥುನ ರಾಶಿಯವರಿಗೆ ಇವರು ದೊಡ್ಡ ಪ್ರತಿಸ್ಪರ್ಧಿಗಳು. ಮುಂದೆ ನಮ್ಮ ಕರ್ಕಾಟಕ ರಾಶಿಯವರು. ಇವರು ಆಳವಾದ ಭಾವನಾತ್ಮಕ ಸಂಬಂಧ, ಅನ್ಯೋನ್ಯತೆ ಮತ್ತು ಆರಾಮಕ್ಕೆ ಮಹತ್ವ ನೀಡುತ್ತಾರೆ. ಇವರು ಭಾವನೆಗಳ ಮೂಲಕವೇ ಎಲ್ಲವನ್ನೂ ಅರ್ಥೈಸುತ್ತಾರೆ. ಆದರೆ ಇವರ ಶತ್ರುಗಳು ಯಾರು ಗೊತ್ತಾ? ಅವರು ಕನ್ಯಾ ಮತ್ತು ಕುಂಭರಾಶಿಯವರು. ಕನ್ಯಾ ರಾಶಿಯವರು ವೈಜ್ಞಾನಿಕ ಮನಸ್ಸಿನವರು, ಭಾವನೆಗಳ ಏರಿಳಿತಗಳಿಗೆ ಮಣೆ ಹಾಕುವುದಿಲ್ಲ. ಇದು ಕರ್ಕಾಟಕ ರಾಶಿಯವರ ಭಾವನಾತ್ಮಕ ಜಗತ್ತಿಗೆ ವಿರುದ್ಧವಾಗಿದೆ. ಕುಂಭರಾಶಿಯವರು ತಟಸ್ಥರು, ಭಾವನೆಗಳನ್ನು ತಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡನಿಯಾಗಿ ನೋಡುತ್ತಾರೆ. ಕರ್ಕಾಟಕ ರಾಶಿಯವರಿಗೆ ಭಾವನಾತ್ಮಕ ಸಾಮೀಪ್ಯ ಬೇಕಾದರೆ ಕುಂಭರಾಶಿಯವರಿಗೆ ಭಾವನಾತ್ಮಕ ಅಂತರ ಬೇಕು. ಇದು ಹೇಗೆ ತಾನೇ ಹೊಂದವಾದಿಯಾಗುತ್ತದೆ ಹೇಳಿ? ನಿಮ್ಮ ಕರ್ಕಾಟಕ ರಾಶಿಯವರು ನಿಮ್ಮ ಭಾವನೆಗಳನ್ನು ಯಾವಾಗಲೂ ಅರ್ಥ ಮಾಡಿಕೊಳ್ಳುತ್ತಾರೆ ಅಂತ ನಿಮ್ಗೆ ಅನಿಸ್ತದೆಯಾ, ಅಥವಾ ಇನ್ನೂ ಹೆಚ್ಚಿನ ಆಳ ಬೇಕು ಎನಿಸುತ್ತದೆ? ಕಮೆಂಟ್ ಮಾಡಿ, ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಇದು ರಿಚ್ಚಾಗೂ ಯೋಚಿಸಬೇಕಾದ ವಿಷಯ.
ಈಗ ನಮ್ಮ ಸಿಂಹರಾಶಿಯವರು. ಅಗ್ನಿಮಯ, ಉತ್ಸಾಹಭರಿತ ಬೊಹೇಮಿಯನ್ ಸ್ವಭಾವದವರು. ತಮ್ಮ ಗುರಿಗಳನ್ನು ಧೈರ್ಯವಾಗಿ ಬೆನ್ಹಟ್ಟುತ್ತಾರೆ. ಅವರಿಗೆ ಅಸಾಧ್ಯವಾದ ಕನಸು ಎಂಬುದು ಯಾವುದೂ ಇಲ್ಲ. ಆದರೆ ಯಾರು ಅವರ ಕನಸುಗಳನ್ನು ಕುಗ್ಗಿಸಲು ಪ್ರಯತ್ನಿಸುತ್ತಾರೋ ಅವರೇ ಅವರಿಗೆ ದೊಡ್ಡ ವೈರಿಗಳು. ಅವರು ವೃಷಭ ಮತ್ತು ಮಕರ ರಾಶಿಯವರು. ಏಕೆ ಗೊತ್ತಾ? ವೃಷಭ ರಾಶಿಯವರು ನೆಲದ ವಾಸ್ತವಕ್ಕೆ ಅಂಟಿಕೊಂಡಿರುತ್ತಾರೆ, ಭ್ರಮೆಗನಿಗೆ ಮಾರು ಹೋಗುವುದಿಲ್ಲ. ವೃಷಭ ರಾಶಿಯವರಿಗೆ ಸಿಂಹರಾಶಿಯವರು ಸ್ವಾರ್ಥಿ ಮತ್ತು ಅಪ್ರಾಯೋಗಿಕ ಎನಿಸಿದರೆ, ಮಕರ ರಾಶಿಯವರು ಸಿಂಹರಾಶಿಯವರ ಐಶ್ವರ್ಯಭರಿತ ಜೀವನ ಶೈಲಿಯನ್ನು ಟೀಕಿಸುತ್ತಾರೆ, ಅನವಶ್ಯಕ ವೆಚ್ಚ ಎಂದು ಭಾವಿಸುತ್ತಾರೆ. ಇದು ಸಿಂಹರಾಶಿಯವರಿಗೆ ಬೇಸರ ತರುತ್ತದೆ. ನಿಮ್ಮ ಸಿಂಹರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸಿ, ಅವರು ಸರಿ ಹೇಳಿದ್ರಿ ಅಂತ ಖಂಡಿತ ಹೇಳ್ತಾರೆ. ಮುಂದೆ ನಮ್ಮ ಕನ್ಯಾ ರಾಶಿಯವರು. ಇವರ ವೈಜ್ಞಾನಿಕ ಮತ್ತು ಕ್ರಮಬದ್ಧ ಕಣ್ಣಿನಿಂದ ಏನೂ ತಪ್ಪಿಸಿಕೊಳ್ಳುವುದಿಲ್ಲ. ಸಂಘಟಿತರು, ಪ್ರಾಯೋಗಿಕರು, ವಿಶ್ವಸನೀಯರು ಮತ್ತು ಬದ್ಧರು. ತಮ್ಮ ಕರ್ತವ್ಯಗಳಿಗೆ ಅಡ್ಡನಿಯಾಗಲು ಸ್ವಾರ್ಥಿ ಪ್ರಚೋದನೆಗಳಿಗೆ ಅವಕಾಶ ನೀಡುವುದಿಲ್ಲ. ಆದರೆ ಇವರಿಗೆ ದೊಡ್ಡ ಶತ್ರುಗಳು ಯಾರು ಗೊತ್ತಾ? ಧನಸ್ಸು ಮತ್ತು ಮೀನರಾಶಿಯವರು. ಧನಸ್ಸು ರಾಶಿಯವರು ಅವ್ಯಸ್ಥರು, ಅನಿರೀಕ್ಷಿತರು ಮತ್ತು ನೇರ ನುಡಿಯವರು. ಯಾವುದೇ ಯೋಜನೆಗೆ ಬದ್ಧರಾಗಿರಲು ಅವರಿಗೆ ಕಷ್ಟ. ಇದು ಕನ್ಯಾ ರಾಶಿಯವರಿಗೆ ವಿಪರೀತ ಕಿರಿಕಿರಿ ಉಂಟುಮಾಡುತ್ತದೆ. ಇನ್ನು ಮೀನರಾಶಿಯವರು ತುಂಬಾ ಕನಸುಗಾರರು, ಅಪ್ರಬುದ್ಧರು, ಗೈರುಹಾಜರಿಯಾಗಿರುತ್ತಾರೆ. ಅಪಾಯಿಂಟ್ಮೆಂಟ್ಗಳನ್ನು ಮರೆಯುವುದು, ಸಮಯಕ್ಕೆ ಸರಿಯಾಗಿ ಬರದೇ ಇರುವುದು ಕನ್ಯಾ ರಾಶಿಯವರನ್ನು ಕೆರಳಿಸುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ಪರ್ಫೆಕ್ಟ್ ಆಗಿರೋದು ಅಷ್ಟು ಸುಲಭನಾ ಅಥವಾ ಚಾಲೆಂಜ್? ಈ ಪ್ರಶ್ನೆ ನಿಮ್ಮ ಮನಸ್ಸನ್ನು ಕಾಡಿದರೆ ಕಮೆಂಟ್ ಮಾಡಿ. ಈಗ ನಮ್ಮ ತುಲಾ ರಾಶಿಯವರು. ಇವರು ಸುಂದರ ಸಾಮಾಜಿಕ ಚಿಟ್ಟೆಗಳು. ಹೊಸ ಜನರನ್ನು ಭೇಟಿ ಮಾಡುವುದು, ಪಾರ್ಟಿಗಳಿಗೆ ಹೋಗುವುದು, ತಮ್ಮ ಆಕರ್ಷಕ ವ್ಯಕ್ತಿತ್ವವನ್ನು ಜಗತ್ತಿಗೆ ತೋರಿಸುವುದು ಅವರಿಗೆ ಇಷ್ಟ. ಅವರ ಸೌಂದರ್ಯದ ಕಣ್ಣು ಎಲ್ಲೆಡೇ ಸೌಂದರ್ಯವನ್ನು ಕಾಣುತ್ತದೆ. ಆದರೆ ಇವರ ಶತ್ರುಗಳು ಯಾರು ಗೊತ್ತಾ? ವೃಶ್ಚಿಕ ಮತ್ತು ಮೇಷರಾಶಿಯವರು. ವೃಶ್ಚಿಕ ರಾಶಿಯವರು ಮಾನವ ಅನುಭವದ ಆಳವನ್ನು, ಕತ್ತಲನ್ನು, ರಹಸ್ಯಗಳನ್ನು ಅರಿಯಲು ಇಷ್ಟಪಡುತ್ತಾರೆ. ತುಲಾ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ತೀವ್ರ ಮತ್ತು ಪ್ರತಿಕೂಲ ಎಂದು ಭಾವಿಸುತ್ತಾರೆ. ಇನ್ನು ವೃಶ್ಚಿಕ ರಾಶಿಯವರು ತುಲಾ ರಾಶಿಯವರನ್ನು ತುಂಬಾ ಬಾಹ್ಯ ಮತ್ತು ಕಪಟಿ ಎಂದು ಭಾವಿಸುತ್ತಾರೆ. ಇನ್ನು ಮೇಷರಾಶಿಯವರು ಯಾರ ಅಭಿಪ್ರಾಯವನ್ನು ಕೇಳದೆ ತಕ್ಷಣವೇ ಕಾರ್ಯನಿರ್ವಹಿಸುತ್ತಾರೆ. ಇದು ತುಲಾ ರಾಶಿಯವರಿಗೆ ಅಸಭ್ಯವೆನಿಸುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕೆಲವೊಮ್ಮೆ ಮನಸ್ಸು ಒಂದಾಗುವುದೇ ಇಲ್ಲ ಅಲ್ವಾ? ಮುಂದೆ ನಮ್ಮ ವೃಶ್ಚಿಕ ರಾಶಿಯವರು. ಇವರು ಅತಿ ಸೂಕ್ಷ್ಮ, ತಮ್ಮ ಅನ್ಯೋನ್ಯತೆಯನ್ನು ಅಸೂಯೆಯಿಂದ ಕಾಪಾಡುವವರು, ಅಪನಂಬಿಕೆ ಉಳ್ಳವರು, ಜನರನ್ನು ನಿಜವಾಗಿ ತಿಳಿಯುವ ಮೊದಲು ಕೆಟ್ಟದನ್ನೇ ಶಂಕಿಸುತ್ತಾರೆ. ಇವರ ದೊಡ್ಡ ಶತ್ರುಗಳು ಯಾರು ಗೊತ್ತಾ? ಧನಸ್ಸು ಮತ್ತು ಕುಂಭರಾಶಿಯವರು.
ಧನಸ್ಸು ರಾಶಿಯವರು ನೇರ ನುಡಿಯವರು. ತಮ್ಮ ಮತ್ತು ಇತರರ ಖಾಸಗಿ ವಿಷಯಗಳ ಬಗ್ಗೆಯೂ ಮುಕ್ತವಾಗಿ ಮಾತನಾಡುತ್ತಾರೆ. ಇದು ವೃಶ್ಚಿಕ ರಾಶಿಯವರನ್ನು ಒಳಗೆ ನಡುಗುವಂತೆ ಮಾಡುತ್ತದೆ. ತಮ್ಮ ರಹಸ್ಯಗಳು ಬಹಿರಂಗವಾಗಬಹುದು ಎಂಬ ಭಯ ಅವರನ್ನು ಕಾಡುತ್ತದೆ. ಇನ್ನು ಕುಂಭರಾಶಿಯವರು ಆಳವಾದ ವಿಷಯಗಳ ಬಗ್ಗೆ ಮಾತನಾಡಲು ಇಷ್ಟಪಡುವುದಿಲ್ಲ. ಭಾವನಾತ್ಮಕ ಅನ್ಯೋನ್ಯತೆಯಿಂದ ದೂರ ಓಡುತ್ತಾರೆ. ಆದರೆ ವೃಶ್ಚಿಕ ರಾಶಿಯವರು ಆಳವಾದ ಸಂಪರ್ಕವನ್ನು ಹಂಬಲಿಸುತ್ತಾರೆ. ನಿಮ್ಮ ರಹಸ್ಯಗಳನ್ನು ಎಲ್ಲರ ಜೊತೆ ಹಂಚಿಕೊಳ್ಳುವವರಿಗೆ, ನಿಮ್ಮ ಭಾವನೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳದವರಿಗೆ ನಿಮ್ಮ ಮನಸ್ಸು ಒಪ್ಪುತ್ತದೆ? ಖಂಡಿತ ಇಲ್ಲ. ಈಗ ನಮ್ಮ ಧನುಸ್ಸು ರಾಶಿಯವರು. ಇವರು ಕಾಡು, ಉತ್ಸಾಹಭರಿತ ಮತ್ತು ಹರ್ಷಚಿತ್ತದಿಂದ ಕೂಡಿದವರು. ತಮ್ಮ ಸುತ್ತ ಇರುವವರಿಗೆ ಸಂತೋಷವನ್ನು ನೀಡುತ್ತಾರೆ. ಪ್ರಯಾಣಿಸಲು, ಹೊಸ ಜನರನ್ನು ಭೇಟಿ ಮಾಡಲು, ಹೊಸ ಸಂಸ್ಕೃತಿಗಳನ್ನು ಅನ್ವೇಷಿಸಲು ಅವರಿಗೆ ಇಷ್ಟ. ಆದರೆ ಅವರ ದೊಡ್ಡ ಶತ್ರುಗಳು ಯಾರು ಗೊತ್ತಾ? ಕರ್ಕಾಟಕ ಮತ್ತು ಮಕರ ರಾಶಿಯವರು. ಕರ್ಕಾಟಕ ರಾಶಿಯವರು ಧನಸ್ಸು ರಾಶಿಯವರ ಸಾಹಸಮಯ ಸ್ವಭಾವವನ್ನು ಟೀಕಿಸುತ್ತಾರೆ. ಕರ್ಕಾಟಕ ರಾಶಿಯವರು ಧನಸ್ಸು ರಾಶಿಯವರನ್ನು ತುಂಬಾ ಅಜಾಗರೂಕ ಮತ್ತು ಅನಿರೀಕ್ಷಿತ ಎಂದು ಭಾವಿಸುತ್ತಾರೆ. ಇನ್ನು ಮಕರ ರಾಶಿಯವರು ನಿರ್ಬಂಧಗಳ ಅಧಿಪತಿ. ಧನಸ್ಸು ರಾಶಿಯವರು ಹೊಸ ಯೋಜನೆ ಅಥವಾ ಪ್ರಯಾಣದ ಬಗ್ಗೆ ಹೇಳಿದರೆ, ಮಕರ ರಾಶಿಯವರು ಅದು ಏಕೆ ಸಾಧ್ಯವಿಲ್ಲ ಎಂದು ನೂರು ಕಾರಣಗಳನ್ನು ನೀಡುತ್ತಾರೆ. ನಿಮ್ಮ ಧನಸ್ಸು ರಾಶಿಯ ಸಾಹಸಿ ಸ್ನೇಹಿತರಿಗೆ ಇದನ್ನು ಕಳಿಸಿ. ಅವರು ಇದು ನನ್ನ ಕಥೆ ಅಂತಾರೇನೋ? ಮುಂದೆ ನಮ್ಮ ಮಕರ ರಾಶಿಯವರು. ಇವರು ಬದ್ಧರು, ಪ್ರಾಮಾಣಿಕರು, ದೀರ್ಘಾವಧಿಯ ಗುರಿಗಳನ್ನು ಸಾಧಿಸಲು ಸಂತೋಷವನ್ನು ಮುಂದೂಡಲು ಹಿಂದಾರಿಯದವರು, ಕರ್ಮಯೋಗಿಗಳು. ಆದರೆ ಇವರ ಶತ್ರುಗಳು ಯಾರು ಗೊತ್ತಾ? ಮೇಷ ಮತ್ತು ಮೀನರಾಶಿಯವರು. ಮೇಷರಾಶಿಯವರು ಆವೇಗಭರಿತರು ಮತ್ತು ಅಸಹನೆ ಉಳ್ಳವರು. ತಕ್ಷಣವೇ ಕಾರ್ಯನಿರ್ವಹಿಸಲು ಬಯಸು
ಮೇಷರಾಶಿಯವರು ಆವೇಗಭರಿತರು ಮತ್ತು ಅಸಹನೆ ಉಳ್ಳವರು. ತಕ್ಷಣವೇ ಕಾರ್ಯನಿರ್ವಹಿಸಲು ಬಯಸುತ್ತಾರೆ, ಎಲ್ಲ ಆಯ್ಕೆಗಳನ್ನು ಪರಿಗಣಿಸುವುದಿಲ್ಲ. ಮಕರ ರಾಶಿಯವರು ಇದನ್ನು ಖಂಡಿಯುತ್ತಾರೆ. ಇನ್ನು ಮೀನರಾಶಿಯವರು ಸುಲಭದ ದಾರಿ ಹುಡುಕುವವರು, ಸೋಮಾರಿಗಳು. ಮಕರ ರಾಶಿಯವರು ಈ ಮೌಲ್ಯಗಳಿಗೆ ವಿರುದ್ಧವಾಗಿದ್ದಾರೆ ಮತ್ತು ಮೀನರಾಶಿಯವರನ್ನು ತಮ್ಮ ಗೆಳೆಯರ ವಲಯದಿಂದ ಹೊರಗಿಡಲು ಬಯಸುತ್ತಾರೆ. ನಿಮ್ಮ ಮಕರ ರಾಶಿಯವರಿಗೆ ಕಷ್ಟಪಟ್ಟು ದುಡಿಯುವುದೇ ನಿಜವಾದ ಸಂತೋಷ ಅಂತ ಅನ್ಸುತ್ತಾ? ನಿಮ್ಮ ಅನುಭವವೇನು? ಕಾಮೆಂಟ್ ಮಾಡಿ. ಈಗ ನಮ್ಮ ಕುಂಭರಾಶಿಯವರು. ಇವರು ರಾಶಿಚಕ್ರದ ಸೃಜನಶೀಲ ಬಂಡುಕೋರರು, ನವೀನರು, ಮುಖ್ಯವಾಹಿನಿ ಮತ್ತು ಸಾಂಪ್ರದಾಯಿಕ ಸಂಪ್ರದಾಯಗಳಿಗೆ ವಿರುದ್ಧವಾಗಿ ಹೋಗುವವರು. ಇವರ ದೊಡ್ಡ ವೈರಿಗಳು ಯಾರು ಗೊತ್ತಾ? ಮಕರ ಮತ್ತು ವೃಷಭ ರಾಶಿಯವರು. ಮಕರ ರಾಶಿಯವರು ನಿಯಮಗಳು ಮತ್ತು ಔಪಚಾರಿಕತೆಗಳಿಗೆ ಅಂಟಿಕೊಂಡಿದ್ದರೆ, ಕುಂಭರಾಶಿಯವರ ಸ್ಥಿತಿಗತಿಗಳನ್ನು ಪ್ರಶ್ನಿಸುತ್ತಾರೆ. ಇದು ಅವರ ನಡುವೆ ನಿರಂತರ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಇನ್ನು ವೃಷಭ ರಾಶಿಯವರು ಎಲ್ಲವೂ ಒಂದೇ ರೀತಿ ಇರಬೇಕೆಂದು ಬಯಸುತ್ತಾರೆ ಮತ್ತು ಭವಿಷ್ಯಕ್ಕೆ ಹೆದರುತ್ತಾರೆ. ಆದರೆ ಕುಂಭರಾಶಿಯವರು ಯಾವಾಗಲೂ ಮುಂದಕ್ಕೆ ಯೋಚಿಸುವವರು, ಹೊಸತನವನ್ನು ಬಯಸುವವರು. ಪ್ರಪಂಚವನ್ನು ಬದಲಾಯಿಸೋಕೆ, ಹಳೆಯ ನಿಯಮಗಳನ್ನು ಮುರಿಯಕ್ಕೆ ಸದಾ ಸಿದ್ಧರಾಗಿರುವವರು ಯಾರು? ಖಂಡಿತ ಕುಂಭರಾಶಿಯವರು.
ಕೊನೆಯದಾಗಿ ನಮ್ಮ ಮೀನರಾಶಿಯವರು. ಈ ಸೂಕ್ಷ್ಮ ಮತ್ತು ಕಲ್ಪನಾತ್ಮಕ ಮೀನರಾಶಿಯವರು ವಾಸ್ತವದ ತೊಂದರೆಗಳನ್ನು ಎದುರಿಸುವುದಕ್ಕಿಂತ ತಮ್ಮ ಆಂತರಿಕ ಜಗತ್ತಿನಲ್ಲಿ ಬದುಕುವುದನ್ನೇ ಹೆಚ್ಚು ಆನಂದಿಸುತ್ತಾರೆ. ಆದರೆ ಇವರ ದೊಡ್ಡ ಶತ್ರುಗಳು ಯಾರು ಗೊತ್ತಾ? ಮಕರ ಮತ್ತು ಮೇಷರಾಶಿಯವರು. ಮಕರ ರಾಶಿಯವರು ಮೀನರಾಶಿಯವರ ಭ್ರಮೆಗಳನ್ನು ಮುರಿಯುವಲ್ಲಿ ಸಮಯ ವ್ಯರ್ಥ ಮಾಡುವುದಿಲ್ಲ. ಅವರಿಗೆ ಕಠಿಣ ವಾಸ್ತವವನ್ನು ನೆನಪಿಸುತ್ತಾರೆ. ಮಕರ ರಾಶಿಯವರು ಮೀನರಾಶಿಯವರಂತಹ ಕನಸುಗಾರರೊಂದಿಗೆ ವ್ಯವಹರಿಸಲು ಇಷ್ಟಪಡುವುದಿಲ್ಲ, ಯಾಕೆಂದರೆ ಅವರು ತಮ್ಮದೇ ಆದ ಸ್ಥಿರ ಭವಿಷ್ಯವನ್ನು ಸೃಷ್ಟಿಸುವುದರಲ್ಲಿ ನಿರತರಾಗಿರುತ್ತಾರೆ. ಇನ್ನು ಮೇಷರಾಶಿಯವರು ಸದಾ ಅವಸರದಲ್ಲಿರುತ್ತಾರೆ. ಇದು ಮೀನರಾಶಿಯವರ ಶಾಂತ ಸ್ವಭಾವವನ್ನು ಹಾಳು ಮಾಡುತ್ತದೆ. ಮೀನರಾಶಿಯವರು ಸಮಸ್ಯೆಗಳನ್ನು ಎದುರಿಸುವುದಕ್ಕಿಂತ ಅವುಗಳನ್ನು ತಪ್ಪಿಸಲು ಬಯಸುತ್ತಾರೆ. ನಿಮ್ಮ ಒಳಜಗತ್ತಿನ ಸೌಂದರ್ಯವನ್ನು ಬಾಹ್ಯ ಪ್ರಪಂಚದ ಕಠಿಣತೆಗಿಂತ ಹೆಚ್ಚಾಗಿ ಆನಂದಿಸುವವರು ನೀವೇ. ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆ ಇದನ್ನು ಕಳುಹಿಸಿ, ಅವರು ಖಂಡಿತ ಗುರುತಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ಈ ರಾಶಿಗಳ ಶತ್ರುತ್ವವನ್ನು ಕೇವಲ ದ್ವೇಷ ಎಂದು ಪರಿಗಣಿಸಬೇಡಿ. ಜ್ಯೋತಿಷ್ಯದಲ್ಲಿ ಇವು ಪರಸ್ಪರ ವಿರುದ್ಧ ಧ್ರುವಗಳಂತೆ ಕೆಲಸ ಮಾಡುತ್ತವೆ. ಒಂದು ರಾಶಿಯ ಶಕ್ತಿ ಇನ್ನೊಂದಕ್ಕೆ ಚವನಾಗಿ ನಿಲ್ಲುತ್ತದೆ. ಆದರೆ ಇದರಲ್ಲಿ ಅಡಗಿರುವ ಮಹತ್ವದ ರಹಸ್ಯವೇನೆಂದರೆ, ಈ ಶತ್ರು ರಾಶಿಗಳು ವಾಸ್ತವವಾಗಿ ನಿಮ್ಮ ಜೀವನದ ಅತ್ಯುತ್ತಮ ಶಿಕ್ಷಕರು. ಇವರು ನಿಮ್ಮ ಮೌಲ್ಯಗಳನ್ನು ತೋರಿಸುತ್ತಾರೆ, ನಿಮ್ಮನ್ನು ಇನ್ನಷ್ಟು ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಲು ಸಹಾಯ ಮಾಡುತ್ತಾರೆ. ನಿಮ್ಮ ರಾಶಿಯ ವೈರಿಯ ಸ್ವಭಾವವನ್ನು ಅರ್ಥ ಮಾಡಿಕೊಂಡರೆ ನೀವು ಅವರನ್ನು ಉತ್ತಮವಾಗಿ ನಿಭಾಯಿಸಬಹುದು ಅಥವಾ ಅವರ ಗುಣಗಳನ್ನು ನಿಮ್ಮೊಳಗೆ ಬೆಳೆಸಿಕೊಳ್ಳಬಹುದು. ಜೀವನದಲ್ಲಿ ಕೆಲವೊಮ್ಮೆ ನಮ್ಮ ವಿರುದ್ಧವಾಗಿ ನಿಲ್ಲುವ ಜನರೇ ನಮ್ಮ ನಿಜವಾದ ಬೆಳವಣಿಗೆಗೆ ಕಾರಣವಾಗುತ್ತಾರೆ ಅಲ್ವಾ? ಹಾಗಾಗಿ ಈ ವಿಡಿಯೋವನ್ನು ಮತ್ತೊಮ್ಮೆ ನೋಡಿ. ನಿಮ್ಮ ರಾಶಿ ಮತ್ತು ನಿಮ್ಮ ವೈರಿ ರಾಶಿಯ ಬಗ್ಗೆ ಆಳವಾಗಿ ಅರ್ಥ ಮಾಡಿಕೊಳ್ಳಿ. ಇದು ನಿಮ್ಮ ಸಂಬಂಧಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಂತಹ ಮತ್ತಷ್ಟು ರೋಚಕ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಶುಭ ದಿನ. ನಮಸ್ಕಾರ.